ಈ ಕಲ್ಯಾಣ ಮಂಟಪಕ್ಕೆ ತಾವೆಲ್ಲ ಬಂದ್ರಿ. ನಿಜವಾಗಿಯೂ ಬೆಳಿಗ್ಗೆ ಹನ್ನೊಂದು ಗಂಟೆಯಿಂದ ಹಿಡಿದು ಎರಡು ಗಂಟೆ ತನಕ ಕೂಡ ತಾವು ಮೆರವಣಿಗೆಯಲ್ಲಿ ಸಾಗಿ ಬಂದ್ರಿ. ಬಹಳ ವಿಶೇಷವಾದಂತಹ ಒಂದು ಮೆರವಣಿಗೆಯಲ್ಲಿ ಭಾಗವಹಿಸಿದ್ರಿ. ಇಲ್ಲಿ ಊಟ ಮಾಡಕತ್ತೀರಿ, ಅಲ್ಲಾದ್ರೂ ಕೇಳ್ಕೊಂಡು ಇಲ್ಲಿ ಬಂದು ಕೂತಿದ್ದ ಇಲ್ಲಿ ಕೂಡ್ರಿ ಅಂತೇಳಿ ಈ ಮಾತುಗಳನ್ನು ಹೇಳ್ತಾ, ನಿಜಸುಖಿ ಹಡಪದ ಅಪ್ಪಣ್ಣನವರ ಜಯಂತಿಯ ಸಂದರ್ಭದಲ್ಲಿ ಇವತ್ತು ನಮ್ಮ ಜೊತೆ ವೇದಿಕೆ ಮೇಲೆ ಆಸೀನರಾಗಿರುವಂತಹ, ಕಳೆದ ಅರವತ್ತು ವರ್ಷಗಳಿಂದ ಕುಷ್ಟಗಿ ಪಟ್ಟಣದಲ್ಲಿ ಗ್ರಾಮ ದೇವತೆಯ ಜಾತ್ರೆ ಆಗಿರಲಿಲ್ಲ. ಆ ಜಾತ್ರೆಯನ್ನು ನಡೆಸಿಕೊಟ್ಟಂತವರು ರವಿ ಅಜ್ಜನವರು. ಅವರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ. ವಿಶೇಷವಾಗಿ ಕುಷ್ಟಗಿ ಪಟ್ಟಣದಲ್ಲಿ ಬಸವ ಸಮಿತಿ ಮಾಡಿಕೊಂಡು ಎಲ್ಲಾದ್ರೂ ಒಂದೆರಡು ಬಸವಣ್ಣನ ವಚನಗಳನ್ನು ಕೇಳಬೇಕು ಅಂತಂದ್ರೆ ಬಸವ ಭವನ ಮಾಡಿದಂತವರು ನಮ್ಮ ಶರಣಪ್ಪ ವಕೀಲ್ ಸಾಹೇಬರು. ಅವರು ಇವತ್ತಿನ ಕಾರ್ಯಕ್ರಮದಲ್ಲಿ ಇದ್ದಾರೆ. ವಿಶೇಷವಾಗಿ ನಿಮ್ಮ ಜಿಲ್ಲಾಧ್ಯಕ್ಷರು ಮಂಜುನಾಥ್ ಹಂದ್ರಾಳ್ ಅವರಿದ್ದಾರೆ. ನಾವು ಹಿಂದುಳಿದೀವಿ, ನಮ್ಮ ಹಡಪ ಸಮಾಜ ಅಂದ್ರೆ ಹಂಗ ಯಾರು ಹೇಳ್ತಾರೆ? ನೀವು ಆಮಂತ್ರಣ ಕೊಟ್ಟಿರಂತೇಳಿ ವಿರೋಧ ಪಕ್ಷದ ಮುಖ್ಯ ಸಚೇತಕರು ನಿಮ್ಮ ಕಾರ್ಯಕ್ರಮಕ್ಕೆ ಬಂದ್ರು, ಮಾಜಿ ಸಚಿವರು ಅಮರೇಗೌಡ ಬಯ್ಯಾಪುರ ಸಾಹೇಬರು ಬಂದ್ರು, ಶರಣಪ್ಪ ವಕೀಲ್ ಸಾಹೇಬರು ಬಂದ್ರು. ನಿಮ್ಮಲ್ಲಿ ಕೀಳಿರಿಮೆ ಇಲ್ಲ, ನಿಮ್ಮ ಸಮಾಜ ಸದೃಢವಾಗಿದೆ, ನೀವು ಗಟ್ಟಿಗರಾಗಿದ್ದೀರಿ, ನಾನು ಇಷ್ಟು ಚೆನ್ನಾಗಿ ಅದೀನಿ ಅಂತಂದ್ರೆ ಅದಕ್ಕೆ ಕಾರಣ ನೀವು ಅಂತೇಳಿ. ಏನು ಹೆಬ್ಬುಲಿ ಅಂತ ಒಂದು ಕಟಿಂಗ್ ಬಂತಲ್ಲ, ಆ ಹೆಬ್ಬುಲಿ ಕಟಿಂಗ್ ಮಾಡಿದವರು ಯಾರು? ಹಡಪದ ಸಮಾಜದವರು. ಯಾಕೆ ಹಿಂದುಳಿದ್ರಿ? ಯಾರು ಹೇಳ್ತಾರೆ ನಿಮ್ಮನ್ನ ಕೀಳಿರಿಮೆ ಅಂತೇಳಿ? ಕೊಪ್ಪಳದಲ್ಲಿ ಏಳ್ನೂರ ಎಪ್ಪತ್ತೈದು ಜೈನ ಬಸದಿಗಳಿದ್ದು, ನೀವು ನೆನಪಿಸ್ಕೊಳ್ಬೇಕು. ಊಟ ಮಾಡಕ್ ಹೋಗಿ ನೀವೆಲ್ಲ ಹೋಗ್ರಿ. ಅಲ್ಲಿ ಕೊಪ್ಪಳದ ಒಂದು ಶಾಸನ ನಿಮ್ ಬಗ್ಗೆ ಹೇಳ್ತತಿ, ಹಡಪದ ಲಕ್ಕಾರ್ಯ ಅಂತ ಒಬ್ಬ ಮನುಷ್ಯ ತನ್ನ ಹೊಲ ಕೊಟ್ಟು ಒಂದು ಜೈನ ಬಸದಿ ಕಟ್ಟಿಸ್ತಾರ ಹಡಪದ ಮನುಷ್ಯ. ಚಪ್ಪಾಳೆ ತಟ್ರಿ ನೀವು, ಇದಕ್ಕೆ ಚಪ್ಪಾಳೆ ತಟ್ರಿ ನೀವು. ವಿಜಯನಗರದ ಅರಸರ ಕಾಲದಲ್ಲಿ ಅಳಿಯ ರಾಮರಾಯನ ಮುಂದೆ ಕೊಂಡೋಜ, ಭದ್ರೋಜ, ತಿಮ್ಮೋಜ ಅಂತ ಇವರು ಹಡಪದ ಕ್ಷೌರಿಕರು ಒಂದು ನೂರ ಮೂವತ್ತು ಜನರು ಹೋಗಿ ರಾಜನ ಹತ್ರ ಹೋಗಿ ಕೇಳ್ತಾರ, ರಾಜರೇ ನಮ್ಮ ಟ್ಯಾಕ್ಸ್ ಕಡಿಮೆ ಮಾಡ್ರಿ ಅಂತ ಹೇಳ್ತಾರ. ಆ ರಾಜ ಏನ್ ಮಾಡ್ತಾನ, ಒಂದು ನೂರ ಮೂವತ್ತು ಜನ ಹಡಪದ ಮಂದಿಗೆ ಟ್ಯಾಕ್ಸ್ ಮನ್ನಾ ಮಾಡ್ತಾನ. ಇದು ಸಣ್ಣ ಮಾತಾಯ್ತು? ಯಾರು ಹೇಳ್ತಾರೆ ನಿಮಗೆ ನಿಮ್ಮಲ್ಲಿ ಕೀಳಿರಿಮೆ ಇದೆ ಅಂತೇಳಿ? ಹಡಪದ ಅಪ್ಪಣ್ಣನವರು, ಬಸವಣ್ಣನವರು, ಹಡಪದ ಅಪ್ಪಣ್ಣನ ಹೆಸರು ಜೀವಣ್ಣ ಅಂತೇಳಿ ನಿಮ್ಗೆ ಯಾರಿಗೂ ಗೊತ್ತೇ ಇಲ್ಲ. ಯಾಕೆ ಅಪ್ಪಣ್ಣ ಅಂತ ಹೆಸರು ಬಂತು? ಬಸವಣ್ಣನವರು ಹಡಪದ ಅಪ್ಪ ಜೀವಣ್ಣನ ಅಪ್ಪಿಕೊಂಡ್ರು. ಬಸವಣ್ಣನವರು ಅಪ್ಪಿಕೊಂಡಿದ್ರಿಂದ ಅಪ್ಪಣ್ಣನಾದ್ರು ಅವರು, ಹಡಪದ ಅಪ್ಪಣ್ಣನಾದ್ರು. ಎಷ್ಟು ಬಸವಣ್ಣ ಉತ್ಸಕ್ತಿ ಇರ್ಬೇಕು? ಒಬ್ಬ ರಾಜ, ಒಬ್ಬ ಒಬ್ಬ ಒಂದು ಬಿಜ್ಜಳನ ಮುಖ್ಯಮಂತ್ರಿ ಹಡಪದ ಕ್ಷೌರಿಕ ಕೆಲಸ ಮಾಡುವಂತವ್ರು ಅಪ್ಪಿಕೋತಾನಂತಂದ್ರೆ ಮತ್ತೆ ಅದೆಂಥ ಕೆಲಸ? ನೀವೇನ್ ಸಣ್ಣವರ ನೀವು? ಯಾವ ಕ್ಷೇತ್ರದಲ್ಲಿ ನೀವು ಹಿಂದಿಲ್ಲ? ಶಿಕ್ಷಣ ಕ್ಷೇತ್ರದಲ್ಲಿ ಗುರುಗಳಿದ್ದಾರೆ, ಪೊಲೀಸ್ ಇಲಾಖೆಯಲ್ಲಿ ಗುರುಗಳಿದ್ದಾರೆ, ಶಿಕ್ಷಣ ಕ್ಷೇತ್ರದಲ್ಲಿ ಗುರುಗಳಿದ್ದಾರೆ, ಇವತ್ತು ವ್ಯಾಪಾರ ವ್ಯವಹಾರದಲ್ಲಿ ನಿಮ್ಮ ಅವರಿದ್ದಾರೆ, ಇವತ್ತು ನಿಮ್ಮ ಸಮಾಜದ ಅಧ್ಯಕ್ಷರಿದ್ದಾರೆ. ಯಾಕೆ ನಮಗೆ ಕೀಳಿರಿಮೆ? ಯಾಕೆ ನಮಗೆ ಕೀಳಿರಿಮೆ? ಎಲ್ಲೂ ಇಲ್ಲ. ಇವತ್ತು ನಮ್ಮ ಮುಖೇಶ್ವರಾಗಿರ್ಬೋದು, ನಮ್ಮ ಶರಣಪ್ಪರಾಗಿರ್ಬೋದು, ರುದ್ರಪ್ಪರಾಗಿರ್ಬೋದು, ನಮ್ಮ ಶಿವಾಜಿ ಹಡಪದವರಾಗಿರ್ಬೋದು, ಇಲ್ಲಿ ಕುಂತಂತ ನಮ್ಮ ಎಲ್ಲ ನಾಯಕರಾಗಿರ್ಬೋದು, ಇವರೆಲ್ಲ ಏನು ಸಣ್ಣವ್ರೇನ್ರಿ? ಇವರು ಮಾದರಿ ನಮಗೆ, ಇವರು ಮಾದರಿ. ದಯಮಾಡಿ ನಾವು ಒಂದು ಮಾತನ್ನು ನಿಮ್ಗೆ ಹೇಳ್ತೀನಿ ಬಂಧುಗಳೇ, ನಿಮ್ಮಲ್ಲಿ ನಮ್ಮದು ನಮ್ಮಲ್ಲಿ ಕೀಳಿರಿಮೆ ಹೊರಬರ್ಬೇಕು. ನಾನು ಹಡಪದ ಅಂತ ಅಭಿಮಾನದಿಂದ ನೀವು ಯಾವಾಗ ಹೇಳ್ಕೊಳ್ಳೋದಿಲ್ಲ, ಅಲ್ಲಿವರೆಗೆ ನಿಮ್ಗೆ ಅಭಿಮಾನ ಬರಂಗಿಲ್ಲ, ನಿಜವಾಗಿ ನಿಮಗೆ ಅದು ಬರಂಗಿಲ್ಲ. ಅದಕ್ಕೆ ದಯಮಾಡಿ ನಿಮ್ಗೆ ಒಂದು ಮಾತು ಹೇಳ್ತೀನಿ ಬಂಧುಗಳೇ, ನೀವು ಯಾರು ತಪ್ಪು ತಿಳ್ಕೋಬಾರ್ದು. ನಿಮ್ಮದು ಕಾಯಕ ಸಂಸ್ಕೃತಿ. ಇವತ್ತು ಇವತ್ತು ಒಂದು ಒಂದು ಐದು ದಿವಸ ಆಯ್ತು ಮಳೆ ಹೊರತಾಗಿದೆ. ಎಲ್ಲರೂ ಯಾರು ರಾಶಿ ಮಾಡಕತ್ತೀರಿ ಹೇಳ್ರಿ ನೋಡೋಣ? ಹೆಸರು ರಾಶಿ ಮಾಡಕತ್ತೀರಿ. ಇಲ್ಲಂದ್ರೆ ಇಲ್ಲಿ ಈ ಕಲ್ಯಾಣ ಮಂಟಪ ತುಂಬಿ ತುಳುಕಿತ್ತು, ಅಷ್ಟು ಜನ ಬರ್ತಿದ್ರು ನಿಮ್ಮ ಕಾರ್ಯಕ್ರಮಕ್ಕೆ. ಯಾಕೆ ಹೇಳು? ಇವತ್ತು ಹಡಪದ ಸಮಾಜ ಇದು ಯಾವ ಸಮಾಜಪ್ಪ ಅಂದ್ರೆ ಇವತ್ತು ಅಕ್ಕಸಾಲಿಗೆ ಇರ್ಬೋದು, ಕಂಬಾರ ಇರ್ಬೋದು, ಬಡಿಗೆ ಇರ್ಬೋದು, ಹೂಗಾರ ಇರ್ಬೋದು, ಹಡಪದ ಸಮಾಜ ಇರ್ಬೋದು, ಆಯಗಾರಿಕೆ ಸಂಸ್ಕೃತಿ ಉಳ್ಳಂತ ಸಮಾಜ. ಈ ಕಾರ್ಯಕ್ರಮಕ್ಕೆ ಬರ್ಬೇಕಾದಂದ್ರೆ ಮೂರ್ನಾಲ್ಕು ಜನ ಅತಿಥಿಗಳನ್ನ ಕೇಳಿದ್ರು ಉಪನ್ಯಾಸಕರನ್ನ, ಅವ್ರು ಯಾರು ನಾನಲ್ಲ, ನಾನು ಬರಲ್ಲ ಬರಲ್ಲ ಅಂತಂದ್ರು. ಏನೋ ಕಾರಣಕ್ಕಂದ್ರು. ಇವತ್ತು ನಾನು ಯಾಕೆ ಈ ಸಮಾಜವನ್ನು ಪ್ರೀತಿಸ್ತೀನಿ ಅಂತಂದ್ರೆ, ನಾನೊಬ್ಬ ಹಿಂದುಳಿದ ಸಮಾಜದಿಂದ ಬಂದಂತವನು, ಅಕ್ಕಸಾಲಿಗ ಸಮಾಜದಿಂದ ಬಂದಂತವನು, ಕಂಬಾರ ಸಮಾಜದಿಂದ ಬಂದಂತವನು, ಬಡಿಗೇರ ಸಮಾಜದಿಂದ ಬಂದಂತವನು, ನನ್ನ ಬಂಧುಗಳು ನನ್ನ ಪ್ರಾಚೀನತೆಯಿಂದ ಬಂದಂತ ಆಯಗಾರಿಕೆಯನ್ನು ಮಾಡಿಕೊಂಡು ಬಂದಂತವ್ರು. ಹಡಪದ ಸಮಾಜ ಕೂಡ ಹಾಗೆ. ನಿಮಗೆ ರಾಶಿ ಮಾಡ್ಕೊಂಡು ಹೋದಾಗ ಒಂದ್ ಸೇರ್ ಜ್ವಾಳ ಇಸ್ಕೊಂಡ್ ಬರಕ ನಿಮ್ಗೆ ಅವಮಾನ ಆಗ್ತದೆ. ಅಂಗಡಿ ತಕ್ಕೊಂಡು ಕುಸ್ತಿಗಳಿಗೆ ಎಲ್ಲರೂ ಅಂಗಡಿ ಬಿಟ್ಟು ಕುಸ್ತಿಗೆ ಬಂದ್ಬಿಟ್ಟಿರಿ. ಅರವತ್ತು ಅಂಗಡಿ ಅದಾವ, ಇವತ್ತು ಐನೂರು ರೂಪಾಯಿ ಕೊಟ್ಟಿರಿ ಎಲ್ಲರೂ ಪಟ್ಟಿ ಈ ಕಾರ್ಯಕ್ರಮಕ್ಕ. ನೀವು ನೆನಪಿರ್ಲಿ, ಪ್ರತಿ ಶುಕ್ರವಾರ ನೀವು ಅಂಗಡಿ ಬಂದ್ ಮಾಡಿ ಜನ ಒದ್ದಾಡ್ತಾರೆ ಕಟಿಂಗ್ ಶೇವಿಂಗ್ ಸಲುವಾಗಿ. ಗೊತ್ತಾ? ಈ ಹಡಪದ ಸಮಾಜ ಎಲ್ಲರಿಗೂ ಬೇಕು. ಹಡಪದ ಸಮಾಜ ಇಲ್ಲದೆ ಬದುಕಲಿಕ್ಕೆ ಸಾಧ್ಯವಿಲ್ಲ. ಇದು ನೆನಪಿರ್ಲಿ ನಿಮಗೆ, ನೀವು ಎಲ್ಲರಿಗೂ ಬೇಕು. ಏನು ಒಂದು ಒಂದು ಹಳ್ಳಿ ಒಳಗೆ ಎರಡು ಅಥವಾ ಮೂರು ಮನೆಗಳು ಇರ್ತವೆ. ಒಬ್ಬ ಗ್ರಾಮ ಪಂಚಾಯತಿ ಮೆಂಬರ್ ಮಾಡಿ ಅಧ್ಯಕ್ಷ ಮಾಡ್ತಾ ಅಂತಂದ್ರ ನೀವು ನಿಮ್ಮ ನಿಮ್ಮ ಗುಣ ವ್ಯಕ್ತಿತ್ವ ಎಂಬುದಿರ್ಬೋದು. ಚಳಗೇರಿಯಲ್ಲಿ ಇರ್ತಕ್ಕಂಥ ಅಧ್ಯಕ್ಷ ಇಲ್ಲಿ ಓಡಾಡ್ತಿರ್ತಾರೆ, ಮತ್ತೆ ನಿಮ್ಮ ವ್ಯಕ್ತಿತ್ವ ಎಂತದಿರ್ಬೋದು. ಹಾಗಾದ್ರೆ ನೀವು ಸಮಾಜಕ್ಕೆ ಅನ್ಯ ಸಮಾಜದವ್ರಿಗೆ ಬೇಡವಾಗಿರೋ? ನಿಜವಾಗಿಯೂ ಇಲ್ಲ. ಎಲ್ಲ ಇವತ್ತು ಅತಿಥಿ ಗಣ್ಯರು ಇರಬೇಕಾಗಿತ್ತು, ಅವರು ಅವ್ರು ನಿಮ್ಮ ಮಾತನ್ನು ಕೇಳಬೇಕಾಗಿತ್ತು, ನಿಮ್ಮ ಜನರು ಇಲ್ಲಿ ಬಂದು ಕೂಡ್ಬೇಕಾಗಿತ್ತು. ನಿಮ್ಮ ಸಮಾಜದ ಹೆಚ್ಚುಗಾರಿಕೆ ಏನಂತಂದ್ರೆ ವಿಜ್ಞಾನ, ತಂತ್ರಜ್ಞಾನ, ತಂತ್ರಜ್ಞಾನ, ಶಿಕ್ಷಣ, ಚಿತ್ರಕಲೆ, ಮತ್ತೆ ಇನ್ನೂ ವಿಶೇಷವಾದಂತಹ ಅಂತಂದ್ರೆ ರಾಜಕೀಯ ಕ್ಷೇತ್ರದಲ್ಲಿದ್ದೀರಿ, ಸಾಮಾಜಿಕ ಕ್ಷೇತ್ರದಲ್ಲಿದ್ದೀರಿ, ಸಮೂಹ ಸಂವಹನ ಕ್ಷೇತ್ರದಲ್ಲಿ, ಮಾಧ್ಯಮ ಕ್ಷೇತ್ರದಲ್ಲಿದ್ದೀರಿ, ಚಿತ್ರಕಲೆ ಕ್ಷೇತ್ರದಲ್ಲಿದ್ದೀರಿ, ದೇಶದ ರಕ್ಷಣೆ ಕ್ಷೇತ್ರದಲ್ಲಿದ್ದೀರಿ. ಅನೇಕ ಹಳ್ಳಿಗಳಲ್ಲಿ ಇವತ್ತು ದೊಡ್ಡಾಟ ಇರ್ಬೋದು, ಬಯಲಾಟ ಇರ್ಬೋದು, ಭಜರಿ ಪದ ಇರ್ಬೋದು, ಅಲ್ಲಿ ಒಬ್ಬ ಹಡಪದ ಸಮಾಜದ ಇದ್ದೇ ಇರ್ತಾರೆ. ಇದಕ್ಕೆ ಚಪ್ಪಾಳೆ ತಟ್ಕೊಳ್ರಿ, ಇದಕ್ಕೆ ಚಪ್ಪಾಳೆ ತಟ್ಟಿ ಅಭಿಮಾನದಿಂದ ಹಾಡನ್ನ ಹಾಡ್ತೀರಿ, ನಾಟಕವನ್ನ ಆಡ್ತೀರಿ. ಮತ್ತೆ ನಾವ್ ಯಾಕೆ ಹಿಂದೂ ಇದೀವಿ? ಯಾರು ಹೇಳ್ತಾರೆ ಹಿಂದೂ ಅಂತ ನಿಮ್ಮನ್ನ? ದಯಮಾಡಿ ನಮ್ಮಷ್ಟಕ್ಕೆ ನಾವೇ ಅನ್ಕೊಳ್ಳೋದು ಬೇಡ ಅಂತೇಳಿ. ನಿಮಗೆ ಬಸವಣ್ಣನವರೇ ನಿಮ್ಮ ಸಮಾಜದ ಸಮಾಜವನ್ನು ಎತ್ತಿಡಿದಂಥವ್ರು. ಕಟ್ಟಬೇಕು ಮನವ, ಮೆಟ್ಟಬೇಕು ಮದವ, ಸುಟ್ಟರಹಬೇಕು ಸಪ್ತ ವ್ಯಸನಗಳ, ಆ ತೊಟ್ಟಿಲ ಮುರಿದು ಕಣ್ಣಿಯ ಹರಿದು ಆ ಬಟ್ಟ ಬಯಲಲ್ಲಿ ನಿಂದರೆ ಬಸವಪ್ರಿಯ ಕೂಡಲ ಚನ್ನ ಬಸವಣ್ಣ ಅಂತೇಳಿ ಹಡಪದ ಅಪ್ಪಣ್ಣವರ ವಚನ ಇದು. ಎಷ್ಟು ವಂಡರ್ಫುಲ್ ಐತಿ ಗೊತ್ತಾ ಇದು? ಮೋಸ್ಟ್ಲಿ ಅವ್ರಿಗೆ ಗೊತ್ತಿರ್ಬೇಕು, ನನ್ನ ಸಮಾಜ ಬಡ ಸಮಾಜ, ಎಲ್ಲ ನನ್ನ ಸಮಾಜ ಇರ್ತಕ್ಕಂಥ ತಾಯಿಯಂದ್ರು ಬಹಳ ಬಡತನದಿಂದ ಬಡತನದಿಂದ ಬಂದಂತವ್ರು. ಇವ್ರು ಒಂದು ಕಾಲಕ್ಕೆ ಇವರಿಗೆ ಒಂದು ಅಂಗಡಿ ಬರ್ತಾವು, ಕಟಿಂಗ್ ಶಾಪ್ ಇಡ್ತಾರೆ, ಇವ್ರು ಕುಡಿಯಕ್ಕೆ ಚಾಲೂ ಮಾಡ್ತಾರಂತ ಅವ್ರಿಗೆ ಗೊತ್ತಿತ್ತು ಏನೋ ಭಗವಂತ ಗೊತ್ತು, ನನಗೆ ಗೊತ್ತಿಲ್ಲ. ಅದಕ್ಕೆ ಬರೆದ್ರೆ ಏನೋ ಗೊತ್ತಿಲ್ಲ. ಈ ವಿಚಾರ, ಈ ವಚನ ಮನಸ್ಸನ್ನು ಕಟ್ಟಬೇಕು ಅಂದ್ರೆ ಮನಸ್ಸಿನ ಮೇಲೆ ನಿಯಂತ್ರಣ ಇರಬೇಕು, ಮದವನ್ನು ಮೆಟ್ಟಬೇಕು, ಅಹಂಕಾರವನ್ನು ಮೆಟ್ಟಬೇಕು, ಸಪ್ತ ವ್ಯಸನಗಳನ್ನು ಅಂದ್ರೆ ತನು ವ್ಯಸನ, ಮನೋ ಮನೋವ್ಯಸನ, ಧನ ವ್ಯಸನ, ರಾಜ್ಯ ವ್ಯಸನ, ವಿಶ್ವ ವ್ಯಸನ, ಉತ್ಸಾಹ ವ್ಯಸನ, ಸೇವಕ ವ್ಯಸನ, ಇವುಗಳನ್ನು ಬಿಡಬೇಕು ಅಂತ. ಒಬ್ಬ ಶರಣ ಆಗ್ಬೇಕಾಗಿತ್ತಂದ್ರೆ, ಒಬ್ಬ ಲಿಂಗವಂತ ಆಗ್ಬೇಕಾಗಿತ್ತಂದ್ರೆ, ಒಬ್ಬ ಸುಸಂಸ್ಕೃತ ವ್ಯಕ್ತಿ ಆಗ್ಬೇಕಾಗಿತ್ತಂದ್ರೆ ಹಡಪದ ಅಪ್ಪಣ್ಣನವರು ತಮ್ಮ ವಚನಗಳಲ್ಲಿ ಬರೀತಾರೆ, ಈ ಸಂಸಾರವೆಂಬ ಕಣ್ಣಿಯನ್ನು ಹರಿದು ಬಟ್ಟ ಬಯಲಲ್ಲಿ ಸರ್ವತಂತ್ರ ಸ್ವತಂತ್ರನಾಗಿ ಸಾಧನೆ ಮಾಡಬೇಕೆಂಬ ಸುಳುಹನ್ನ ಹಡಪದ ಅಪ್ಪಣ್ಣವರು ಕೊಡ್ತಾರೆ. ಎಂತ ಹಡಪದ ಅಪ್ಪಣ್ಣವರಿಗೆ ಪ್ಲೇಸ್ ಕೊಟ್ಟಿದ್ರು ಬಸವಣ್ಣವರು ಅಂತಂದ್ರೆ, ಹೇಳಿದ್ರು ಆಪ್ತ ಕಾರ್ಯದರ್ಶಿ ಅಂತ ಹೇಳಿದ್ರು, ಬೇಕಾದಾಗ ಮಾಡ್ಕೋಬೋದಾಗಿತ್ತು ಅವರು. ಈಗೆಲ್ಲ ನೋಡ್ರಿ, ಆತ ಮುಖ್ಯ ಸಚೇತಕ ಆಗಿದ್ದ ಹಡಪದ ಅಪ್ಪಣ್ಣ. ಅಂದ್ರೆ ಇಷ್ಟೇ ಟೈಮಿಗೆ ನಾವ್ ಏನ್ ಮಾಡ್ಬೇಕು, ಸಭೆಯನ್ನು ಮಾಡ್ಬೇಕು, ಇದೇ ಟೈಮಿಗೆ ನಾವು ಎಲ್ಲ ವಚನಕಾರರನ್ನು ಬಂದಾರ ಇಲ್ಲ ಅಂತ ನೋಡ್ಕೋಬೇಕು. ಎಷ್ಟು ಪವರ್ಫುಲ್ ಆಗಿದ್ರು ಹಡಪದ ಅಪ್ಪಣ್ಣವರು. ಅಂತ ಸಂತತಿಯಿಂದ ಬಂದಂತವ್ರು ಕೂಡ ನೀವೆಷ್ಟು ವಂಡರ್ಫುಲ್ ಆಗಿರ್ಲಿಕ್ಕಿಲ್ಲ. ಸೃಜನಶೀಲರು ಹಡಪದ ಸಮಾಜ, ಸೃಜನಶೀಲ ಸಮಾಜ, ವಂಡರ್ಫುಲ್ ಸಮಾಜ ಅದು. ಇಂದಿನ ಕಾಲಕ್ಕೆ ಒಂದು ಹಡಪ ಕಟ್ಕೊಂಡು ನಾವೆಲ್ಲ ಮನೆ ಮನೆ ಕಟಿಂಗ್ ಮಾಡ್ತಿದ್ವಿ. ಇವತ್ತು ಹಾಗಿರ್ಲಿಲ್ಲ, ನಿಮ್ಗೆ ಗೊತ್ತಾಗ್ತದೆ. ಒಂದು ಅಂಗಡಿ ಮಾಡ್ಬೇಕು, ಬ್ಯೂಟಿಫುಲ್ ಆಗಿ ಒಂದು ಅಂಗಡಿ ಮಾಡ್ಬೇಕು, ಡೆಕೋರೇಷನ್ ಮಾಡ್ಬೇಕು. ಇವತ್ತು ವಿಜ್ಞಾನ ತಂತ್ರಜ್ಞಾನ ಸಾಮಗ್ರಿಗಳನ್ನ ಬಳಸ್ಕೊಂಡು ಟ್ರಿಮ್ಮರ್ ತಂದು ಕಟಿಂಗ್ ಮಾಡ್ಬೇಕು. ಒಬ್ಬರಿಗಿಂತ ಒಬ್ರು ಮಂಗಳೂರಿಗೆ ಹೋದ್ರಿ, ಉಡುಪಿಗೆ ಹೋದ್ರಿ, ಬೆಂಗಳೂರಿಗೆ ಹೋದ್ರಿ, ಅಲ್ಲೆಲ್ಲ ಡಿಸೈನ್ ಡಿಸೈನ್ ಕಲ್ಕೊಂಡ್ ಬಂದ್ರಿ. ಇವತ್ತು ಕುಷ್ಟಗಿ ಒಳಗೆ ಕಂಡಪಟ್ಟಿ ಬಾಡಿಗೆ ಕೊಡೋರಂದ್ರೆ ನೀವ, ಜಾಸ್ತಿ ಬಾಡಿಗೆ ಕೊಡೋರಂದ್ರೆ ನೀವ, ಕಮಿಷನ್ ಮೇಲೆ ಕೆಲಸ ಕೊಡೋರಂದ್ರೆ ನೀವ. ಇದು ಹೆಂಗ್ ಸಾಧ್ಯ ಆತು? ಇದು ಹೆಂಗ್ ಸಾಧ್ಯ ಆತು? ನೀವು ಸೃಜನಶೀಲರು, ಹೊಸದನ್ನು ಹುಡುಕಿಕೊಂಡು ನಿಮ್ಮ ವೃತ್ತಿ ಬದುಕಿನಲ್ಲಿ ಅದನ್ನು ತೊಡಗಿಸಿಕೊಳ್ಳುವಂತ ಸಮಾಜ ಹಡಪದ ಸಮಾಜ. ನಾವೇನು ಹಿಂದುಳಿದಿಲ್ಲ ಅಧ್ಯಕ್ಷರೇ, ಮಂಜುನಾಥ್ ಅವರೇ, ನಾವು ನಿಜವಾಗಿ ಹಿಂದುಳಿದಿಲ್ಲ, ನಾವ್ಯಾರು ಹಿಂದುಳಿದಿಲ್ಲ. ನಿಮ್ಮನ್ನು ಬಿಟ್ಟರೆ ನಮ್ಗೆ ಬದುಕಲಿಕ್ಕೆ ಸಾಧ್ಯ ಇಲ್ಲ. ಒಂದ್ ವಾರ ಅಂಗಡಿ ಬಂದ್ ಮಾಡ್ರಿ, ನಾವು ಕಾಡ್ ರಾಕ್ಷಸ ಆಗಲ್ಲ ಅಂತ ಕೇಳ್ರಿ, ಕಟಿಂಗ್ ಮಾಡ್ರಿ ಯಾರು, ನಮಗೆ ಶೇವಿಂಗ್ ಮಾಡೋರು ಯಾರು, ನಮ್ಮ ಟ್ರಿಮ್ ಆಗಿ ಮಾಡೋರು ಯಾರು? ನಿಮ್ಮನ್ನ ನೋಡಿ ಬ್ಯೂಟಿ ಪಾರ್ಲರ್ ಬಂದ್ರು ಬಂದು ನೆನ್ಪಿಟ್ಟುವರಿ ತಾಯಂದ್ರೆ, ನಿಮ್ಮ ವೃತ್ತಿಯನ್ನು ಅನ್ಯ ಸಮಾಜದಲ್ಲಿ ಮಾಡಕತ್ತಿದ್ರು ಅವರು ಹಡಪದ್ರೆ. ಇದಕ್ಕೇನಂತೀರಿ? ಇದಕ್ಕೇನಂತೀರಿ? ಹೌದಂತೀರೋ ಅಲ್ಲಂತೀರೋ? ಬ್ಯೂಟಿ ಪಾರ್ಲರ್, ಮನಿ ಮನಿ ಕಟಿಂಗ್ ಶಾಪ್, ಹೆಣ್ಮಕ್ಳು ಕಟಿಂಗ್ ಶಾಪ್, ಹೌದು ಅಲ್ವೋ? ಮಾತಾಡ್ರಿ, ಅಭಿಮಾನದಿಂದ ಮಾತಾಡ್ರಿ. ಇದು ನಿಮ್ಮ ಕೊಡುಗೆ, ಹಡಪದ ಸಮಾಜದ ಕೊಡುಗೆ. ಯಾರು ನಿಮ್ಮ ಎದ್ದ ತಕ್ಷಣ ನಿಮ್ಮ ಮುಖ ನೋಡ್ಬಾರ್ದಂತಿದ್ರು, ಇವತ್ತು ತಮ್ಮ ಮನೆಯೊಳಗ ಬ್ಯೂಟಿ ಪಾರ್ಲರ್ ಮಾಡ್ಕೊಂಡು ಇನ್ನೊಬ್ಬರಿಗೆ ಹೈಬ್ರೋ ಮಾಡಕತ್ತಾರಂದ್ರ ಮತ್ತೆ ನಿಮ್ಮ ಸಮಾಜ ಏನು? ಸಣ್ಣ ಸಮಾಜ, ಸಣ್ಣ ಸಮಾಜ ನಿಮ್ದು.
ನಿಜವಾಗಿಯೂ ಸರ್, ನಾ ಹೇಳ್ತಿರಲ್ಲ, ನಾನು ಬಹಳ ಪ್ರೀತಿಯಿಂದ ಬಂದೀನಿ ಇವತ್ತು. ಈ ಸಮಾಜದ ಬಗ್ಗೆ ನಾವು ಮಾತಾಡಲಿಕ್ಕೆ ಅಭಿಮಾನದಿಂದ ಬಂದೀನಿ. ಯಾಕೆ ಬಂದೀನಿ ಅಂತಂದ್ರೆ ಅದು ನಮ್ಮ ನಮ್ಮ ತಲೆಯಲ್ಲಿರ್ತಕ್ಕಂಥದ್ದು ಹೋಗ್ಬೇಕದು ಫಸ್ಟ್ ಹೋಗ್ಬೇಕು. ನೀವು ಅಭಿಮಾನ ಹೇಳ್ಬೇಕು, ನಾನು ಹಡಪದ ಅಂತ ಅನ್ಕೊಳ್ಳೋಕೆ ನಿಮ್ಗೆ ಏನು ಕಷ್ಟ ಅದ ರೀ? ನಾನು ಸೋನಾರ್, ನಾನು ಪತ್ತಾರ, ನಾನು ವಿಶ್ವಕರ್ಮ, ನಾನು ಅಕ್ಕಸಾಲಿ ಅಂತ ನಾನು ಹೆಂಗೆ ಅಭಿಮಾನದಿಂದ ಹೇಳ್ಕೊತೀನಿ, ಹಡಪದ ಅಂತ ಹೇಳ್ಕೋಬೇಕು ನೀವು. ಅಂದಾಗ ನಿಮ್ಮ ಸಮಾಜ ಮುಂದೆ ಬರ್ಲಿಕ್ಕೆ ಸಾಧ್ಯತೆ ಇದೆ. ನೀವು ಯಾವ ಕ್ಷೇತ್ರದಲ್ಲಿ ಹೇಳ್ರಿ, ಚಲನಚಿತ್ರ ಕ್ಷೇತ್ರದಲ್ಲಿ ಕೇಶ ವಿನ್ಯಾಸ ಏನು ಬೇಲೂರು ಹಳೆಬೀಡಿನಲ್ಲಿ ಆಕೆ ಸುಂದರ ಶಿಲಾಬಾಲಿಕೆ ನಿಂತಲ್ಲ, ಆಕೆ ರೂಪಿಸಿದವ್ರು ಯಾರು? ನೀವು ಹಡಪದವ್ರು ನೀವು ಮಾಡಿದ ಮೇಲೆ ವಿಶ್ವಕರ್ಮ ಕೆತ್ತಿದ ನೆನಪಿರ್ಲಿ ನಿಮ್ಗೆ. ವಿಶ್ವಕರ್ಮ ಡಿಸೈನ್ ಹೆಂಗ್ ಬಂತು? ವಿಶ್ವಕರ್ಮ ಡಿಸೈನ್ ಹೆಂಗ್ ಬಂತದು? ನೀವು ಮಾಡಿ ತೋರಿಸ್ಬೇಕಲ್ಲ. ಹೈ, ಈಗ ಹೇಳಿದ್ರಲ್ಲ, ಹೆಬ್ಬುಲಿ ಗಡ್ಡಿ ಅಂತ ನೀವು ಮಾಡಿದ್ರು, ಎಷ್ಟು ಜನರು ಅದಕ್ಕೆ ಫಾಲೋ ಮಾಡಿದ್ರು, ಫಾಲೋವರ್ಸ್ ಆದ್ರು. ಯಾರು ಅದು ಯಾರ ಕೊಡುಗೆ ಅದು? ಅದು ನಿಮ್ಮ ಕೊಡುಗೆ, ಅದು ನಿಮ್ಮ ಕೊಡುಗೆ. ಆ ಕಾರಣಕ್ಕಾಗಿ ಇವತ್ತು ನಾವು ಬಸವಣ್ಣನವರನ್ನ ಎಷ್ಟು ಕೊಂಡಾಡಿದ್ರೆ ಸಾಕು. ಅಪ್ಪಿಕೊಂಡ ಬಸವಣ್ಣ, ಜೀವನವನ್ನು ಅಪ್ಪಿಕೊಂಡ ಕಾರಣ ಕಾರಣಕ್ಕಾಗಿ ಅಪ್ಪಣ್ಣ ಆದ. ಈ ಅಪ್ಪಣ್ಣನವರು ಏನ್ ಮಾಡಿದ್ರು ಅಂದ್ರೆ ಲಿಂಗ ಭೇದ, ವರ್ಣಭೇದ, ವಂಡರ್ಫುಲ್ ವಂಡರ್ಫುಲ್ ಅಂತ ವಚನ ಶಟಸ್ಥಳ ಅಂತ ಬರ್ತವೆ ಶರಣ ಸಂಸ್ಕೃತಿಯಲ್ಲಿ, ಶರಣ ಸಾಹಿತ್ಯದಲ್ಲಿ. ಆ ಷಟ್ಸ್ಥಳ ವಚನವನ್ನು ಮೊದಲಿಗೆ ಬರ್ದು ಬರೆದರು ನಿಮ್ಮ ಹಡಪದ ಅಪ್ಪಣ್ಣವರು, ನಿಮ್ಮ ಹಡಪದ ಅಪ್ಪಣ್ಣವರು. ನೆನಪಿಡಿ, ತಟ್ಟಿ ಚಪ್ಪಾಳೆ ಬಂದಿಂದ ಇದು ಬರ್ಬೇಕಿದು, ಈ ಚಾಲೆಂಜ್ ಬರ್ಬೇಕು ನಿಮಗೆ, ಈ ಜೀನಿ ಬರ್ಬೇಕಿದು. ಅಂದಾಗ ಮಾತ್ರ ಸಾಧ್ಯ ಐತೆ. ಅವಾಗ ನೀವೇನ್ ಮಾಡ್ತೀರಿ, ಇನ್ ನೀವೇನಾದ್ರೂ ಈ ಚಾರ್ಜ್ ಆದ್ರಿ ಅಂತ ಹೆಂಗ್ ಚಾರ್ಜ್ ಆದ್ರೆ ಹೌದಲ್ಲ, ಈ ನಟರಾಜ್ ಸರ್ ಇಷ್ಟೆಲ್ಲ ಹೇಳ್ತಾರ ಮೇಲೆ ಒಂದರ ವಚನ ತೆಗೆಯನ, ಹಡಪದ ಲಿಂಗಮ್ಮ ಹೆಂಗ್ ಬರ್ದಿದ್ದಾಳೆ ಒಂದರ ತೆಗೆಯನ ಅಂತ ಈಗ ಗೊತ್ತಾಯ್ತು. ನಮ್ಗೆ ಏನ್ ಮಾಡ್ಬೇಕ್ರಿ, ಬೇರೆಯವ್ರು ಬಂದು ಎಬ್ಬಿಸ್ಬೇಕು ನಮ್ಮನ್ನ, ನಾನ್ ಬಂದು ಎಬ್ಬಿಸ್ಬೇಕಿಲ್ಲ, ಕೆಲವೊಬ್ರು ಬಂದು ನಮ್ಮ ಸಮಾಜ ಎಬ್ಬಿಸ್ಬೇಕು. ಅವಾಗ ಹೌದಲ್ಲ ಅವ್ರು ಅಂದ್ರಲ್ಲ ಅಂತ ಅವಾಗ ಎದ್ದೇಳ್ತೀವಿ ನಾವು. ಅಂದ್ರ ಅಷ್ಟೆಲ್ಲ ಗೊತ್ತಿರ್ತಾರೆ, ಅದಕ್ಕೆ ಬೇಕು ಬಿಡಪ್ಪ ಮಾರೆ, ಇವತ್ತು ಕಾರ್ಯಕ್ರಮ ಹೋಗೋದ ರಾಶಿ ಐತೆ ಅಂತೇಳಿ. ನಿಜವಾಗಿ ಇವತ್ತು ರಾಶಿ ಐತಿ. ಇವತ್ತು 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 ನಿಮಗೆ ರೇಟ್ ಇವತ್ತು ಇಲ್ಲಿ ಇವತ್ತು ಕಡಲೆ ಯಾವುದು ಹೆಸರಿನ ರೇಟ್ ಕಡಿಮೆ ಆಗತೈತಿ, ದನ ತೊಗೊಳಕತ್ತಿಲ್ಲ. ಆ ಕಾರಣಕ್ಕೆ ಒಂದಿಷ್ಟು ಜನ ಬರ್ಬೇಕಾಗಿತ್ತು ಅಂತ ಹೇಳಿ ನಿಜವಾಗಿಯೂ ಬರ್ತಾರೆ. ನಾವು ಈ ಕಾರ್ಯಕ್ರಮಕ್ಕೆ ಕಡಿಮೆ ಸರ್ ವೇದಿಕೆ ಕೊಟ್ಟಾರೆ ಕೊಟ್ಟಿದ್ದಾರೆ. ಈ ಸಮಾಜಕ್ಕೆ ನಾನು ನಿಜವಾಗಿ ನಾನು ಋಣಿಯಾಗಿದ್ದೀನಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ವಿಶೇಷವಾದಂತಹ ಆ ಷಟ್ಸ್ಥಳದ ವಚನಗಳನ್ನ ಈಗ ಮುಂದೆ ನಾನು ತಿಳಿಸ್ಬೇಕಂತಂದ್ರೆ ನನಗೆ ಸ್ವಲ್ಪ ಸಮಯನೂ ಬೇಕು. ಯಾಕೆ ಬೇಕಂದ್ರೆ ನೀವೆಲ್ಲ ತುಂಬಿದ ಸಭೆ ಕೂಡ ಅದು ಇರಬೇಕಾಗಿತ್ತು, ನಿಜವಾಗಿಯೂ ತಾಯಂದ್ರು ಇರಬೇಕಾಗಿತ್ತು. ಮನೆಯಲ್ಲಿ ನೀವು ನಿಜವಾಗಿ ತಾಯಂದ್ರು, ನೀವು ನಿಮ್ಮಲ್ಲಿ ಒಂದು ಮಾತು ಹೇಳ್ತೀನಿ ನಾನು, ನಿಮ್ಮ ಗಂಡನ ತಿದ್ದೋ ಶಕ್ತಿ ನಿಮ್ಮ ಹತ್ರ ಐತಿ, ನಿಮ್ಮ ಯಜಮಾನನ ಸೀದಾ ಮಾಡೋ ಶಕ್ತಿ ನಿಮ್ಮ ಹತ್ರ ಐತಿ, ಆ ತಂತ್ರ ನಿಮ್ಮ ಹತ್ರ ಐತಿ, ಅದೇ ಬೇರೆ ಕಡೆ ಇಲ್ಲ. ನೀವು ಬೇಗ ಸ್ವಲ್ಪ ಬೇಗ ಜಲ್ದಿ ಅಂತ ಹೇಳ್ಬೇಕು. ನೀವು ಬೆಳಿಗ್ಗೆ ಎದ್ದ ತಕ್ಷಣ ಮುಖ ತೊಳ್ಕೋಬೇಕು, ಮನೆ ಮುಂದೆ ರಂಗೋಲಿ ಹಾಕ್ಬೇಕು, ಯಜಮಾನ ನೆಬಸ್ಬೇಕು. ಎದ್ದ ತಕ್ಷಣ ನೀವು ಸ್ನಾನ ಮಾಡ್ಬೇಕು. ಫಸ್ಟ್ ಮಾಡೋ ಕೆಲಸ ಸ್ನಾನ. ನೀವು ಸ್ನಾನ ಮಾಡಿ ಹಣೆ ಮೇಲೆ ವಿಭೂತಿ ಧರಿಸ್ಕೊಂಡ್ಬಿಟ್ಟಿರ್ತಾ ಇದ್ರೆ ನಿಮ್ಮ ನೋಡಿ ನಿಮ್ಮ ಯಜಮಾನ ಎದ್ದು ಹೇಳ್ತಾರೆ, ನಿಮ್ಮ ಮಕ್ಕಳು ಎದ್ದು ಹೇಳ್ತಾವು, ನಿಮ್ಮ ಮಕ್ಕಳು ರೆಡಿ ಆಗ್ತಾವೆ. ತಾಯಿ ಮೊದಲು ಸಂಸ್ಕಾರ ಕೊಡ್ಬೇಕು. ಅದ ಹನ್ನೆರಡು ಗಂಟೆಗೆ ಮೈ ಮುಖ ನೈಟಿ ಮೇಲೆ ಊರಾಗ ಅಡ್ಡಾಡ್ತಂದ್ರೆ ಯಾರೇನ್ ಮಾಡಂಗಿಲ್ಲ, ಯಾರೇನ್ ಮಾಡಂಗಿದೀವಿ, ಏನು ಮಾಡಕ್ ಸಾಧ್ಯ ಇಲ್ಲ. ಇವತ್ತು ನಮ್ಮ ಪರಿಸ್ಥಿತಿ ಹೆಂಗಾಗ್ಬಿಡತ್ತಂದ್ರೆ, ಊರ ಮುಂದಿನ ಬಾವಿ ಯಾರ ತೋಡಿದರೇನು, ಕಾಲು ಜಾರಿದರ ಕೈಲಾಸ.
ಕೈಲಾಸ ಕೈಲಾಸ. ಊರ ಮುಂದಿನ ಬಾವಿ ಯಾರ ತೋಡಿದರೇನು, ಕಾಲು ಜಾರಿದರ ಕೈಲಾಸ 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 ನಾರಿ ಕೈಲಾಸ. ಆಕೆ ಗೊತ್ತಿತ್ತು, ಸಾಲಿ ಕಲಿಲಾರ ಹೆಣ್ಮಗಳು ಈ ಮೂರ ಸಲ ಬರೆದು, ಊರ ಮುಂದಿನ ಬಾವಿ ಯಾರು ತೋಡಿದ್ರೇನು, ಕಾಲು ಜಾರಿದ್ರೆ ಕೈಲಾಸ. ಆಕೆ ಗೊತ್ತಿರ್ತೀರ, ಒಂದಲ್ಲ ಒಂದು ಕಾಲಕ್ಕೆ ಮೊಬೈಲ್ ಬರ್ತೈತಿ, ಒಂದಲ್ಲ ಒಂದು ಕಾಲಕ್ಕೆ ಆಧಾರ್ ಕಾರ್ಡ್ ಬರ್ತೈತಿ, ಅದಕ್ಕೆ ಕರೆನ್ಸಿ, ಇದಕ್ಕೆ ಆಧಾರ್ ಕಾರ್ಡ್ ತಗೊಂಡು ನಾನು ಎಲ್ಲರ ಗಣ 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 ತಿರುಗಬಹುದು ಅಂತ ಆಕೆ ಗೊತ್ತಿತ್ತ ಇಲ್ಲ. ಆಕೆ ಗೊತ್ತಿಲ್ಲ, ಅದಕ್ಕೆ ಬರ್ಲಿಲ್ಲ ಈ ವಚನ ಅಂತ. ಊರ ಮುಂದಿನ ಬಾವಿ ಯಾರು ತೋಡಿದ್ರೇನು, ನಾನ್ ಹೆಂಗಿರ್ಬೇಕು, ಕಾಲು ಜಾರಿದರ ಕೈಲಾಸ. ಊರ ಮೇಲೆ ಇರದ, ಸಮಾಜದ ಮೇಲೆ ಹೆಚ್ಚು ಕಡಿಮೆ ಇರದ, ನನ್ನ ವೇದಿಕೆ ಮೇಲೆ ಕರೀಲಿಲ್ಲ ಅನ್ನೋದಕ್ಕೂ ಇರೋದ್ನ, ನಾನು ಬಹಳ ಮರ್ಯಾದೆ ಮಾಡಿದ್ರಂತ ಅನ್ನೋದನ್ನ ಯಾವ ಸಮಾಜದಾಗಿಲ್ಲ, ಎಲ್ಲ ಕಡೆ ಐತಿ, ಯಾರು ಬಿಟ್ಟೈತದು. ಅದಕ್ಕೆ ಊರ ಮುಂದಿನ ಬಾವಿ ಯಾರ ತೋಡಿದರೆ. ಮೊಬೈಲ್ ಎಂತವ್ರ ಬರ್ಲಿ, ಆಧಾರ್ ಕಾರ್ಡ್ ಎಳ್ಳಾಡರ್ ಬರ್ಲಿ, ಯಾರು ಬೇಡ ಅಂತಾರ ಮಾಡಿಸ್ಕೊಂಡ್ರಿ. ಎಷ್ಟು ಅಡ್ಡಾಡ್ಬೇಕು ಅಷ್ಟೇ ಅಡ್ಡಾಡ್ಬೇಕು, ಎಷ್ಟು ಮಾತಾಡ್ಬೇಕು ಅಷ್ಟೇ ಮಾತಾಡ್ಬೇಕು. ಅದನ್ನ ಹೇಳ್ಕೊಟ್ರು ಅವರು. ಇಪ್ಪತ್ತು ರೂಪಾಯಿ ಕೊಟ್ಟು ಮಕ್ಕಳಿಗೆ ಬ್ರೆಡ್ ಬೇಯಂಗಿಲ್ಲ, ಇಪ್ಪತ್ತು ರೂಪಾಯಿ ಕೊಟ್ಟು ಕರೆನ್ಸಿ ತಗೊಂಡು ಅದ್ರ ಕಸ ಕಸ ತಿಕ್ಕಿ ಅದು ಬರ್ತದೆ ಬಪ್ಪನಿ ಮಕ್ಕಳ ತಿಕ್ಕದ ತಿಕ್ಕದ ಮೊಬೈಲ್ ತಿಕ್ಕದ ತಿಕ್ಕದ. ಕಾಯಕ ಐತಿ, ದೊಡ್ಡ ಬಾಡಿಗೆ. ಇವತ್ತು ಅಂಗಡಿ ನೀವು ಇವತ್ತು ವರ್ಷದಲ್ಲಿ ಎರಡು ತಿಂಗಳು ಬಹಳ ಕಷ್ಟದ ತಿಂಗಳ ನಮ್ಮ ಹಡಪದ ಸಮಾಜದವರಿಗೆ. ಒಂದು ಆಷಾಢ, ಒಂದು ಶ್ರಾವಣ. ಬದುಕಿಗೆ ಬಹಳ ಕಷ್ಟವಾದ ದಿನಗಳು ನಿಮಗೆ. ಅವತ್ತೆಂದ್ರೆ ಐವತ್ತು ರೂಪಾಯಿ ನಿಮಗೆ ಆ ಅಂಗಡಿಗೆ ಗಿರಾಕಿ ಬಂತಂದ್ರೆ ಅಷ್ಟು ನಿಮ್ಮದು ಕಷ್ಟದ ದಿನಗಳು. ವರ್ಷದಲ್ಲಿ ಎರಡು ತಿಂಗಳು ಬಹಳ ಕಷ್ಟ. ಆಷಾಢದಾಗಂತೂ ಎಷ್ಟು ಉಂಟಿದ್ದು ಗಾಳಿ ಗುರುಬುಷಾಗಿ ಹೋಗ್ಬಿಡುತ್ತೆ, ಎಷ್ಟು ಉಂಟಿತ್ತು ಆಗ ತರೋದು ಹಾಕೋದು ಮತ್ತೆ ತಿನ್ನೋದು, ಗಾಳಿ ಮೈಬಾರ್ದು ಆಷಾಢ ಗಾಳಿ. ಆಮೇಲೆ ಶ್ರಾವಣ ಬಂದ್ಬಿಡುತ್ತೆ, ಮುಂದಿನ ತಿಂಗಳು ಎಲ್ಲರೂ ಗಾಳಿ ಗಾಡಿ ಬಿಟ್ಬಿಡ್ತಾರೆ, ಕಟಿಂಗಿಗೆ ಬರಂಗಿಲ್ಲ. ಹಿಂಗಾಗಿ ಬಂಧುಗಳೇ ನಾನು ಹೇಳ್ತೀನಿ, ನಿಮಗೆ ಬಂದು ವಿನಂತಿ ಮಾಡ್ತೀನಿ, ಹಣವನ್ನ ಉಳಿಸೋ ಕೆಲಸ ಮಾಡ್ರಿ, ಮಕ್ಕಳಿಗೆ ಶಿಕ್ಷಣವನ್ನು ಕೊಡಿಸೋ ಕೆಲಸ ಮಾಡೋಣ. ನಿಮ್ಮ ಸಮಾಜ ಅದ್ಭುತವಾದಂತಹ ಸಮಾಜದಲ್ಲಿ ನೀವೆಲ್ಲರೂ ಇದ್ದೀರಿ. ಇಂತಹ ಸಮಾಜವನ್ನ ಮುನ್ನಡೆಸ್ಕೊಂಡು ಹೋಗ್ಬೇಕಾಗಿತ್ತಂತಂದ್ರೆ ಮೊದಲು ತಂದೆ ಚೆನ್ನಾಗಿರ್ಬೇಕು, ತಾಯಿ ಸಂಸ್ಕೃತಳಾಗಿರ್ಬೇಕಂತೇಳಿ, ಮುಂದೆ ಮಕ್ಕಳು ಆಟೋಮೆಟಿಕ್ ಆಗಿ ತಮ್ಮ ಸಂಸಾರ ತಾನೇ ನಡೀತೈತೆ. ನಾನಾ ಹೊಲಸು ಹೊಲಸು ಬರೀ ಮಾತಾಡಕತ್ತಿದ್ರ ಮತ್ ಮಕ್ಕಳು ಅದನ್ನ ನೋಡಿ ಕಲಿತಾನೆ. ಮೊದಲು ನಾನು ಶುದ್ಧ ಇರ್ಬೇಕು ಅಂತೇಳಿ ಈ ಮಾತುಗಳನ್ನು ಹೇಳ್ತಾ, ಗುರು ಗುರು ಎಂದು ನುಡಿದಾಡುತ್ತಿಪ್ಪರು, ಆ ಗುರು ನೆಲೆ ಎಂತಿಪ್ಪುದರಿಯರು. ಆ ಗುರು ನೆಲೆ ಎಂತೆಂದರೆ ಪರಮಸುಖ ಪರಿಣಾಮ ತೆನೆಗೇರಿ ನೆಲೆಗೊಂಬುದೇ ಗುರು ನೆಲೆ. ಹಡಪದ ಅಪ್ಪಣ್ಣವರು ಬಹಳ ಚೆನ್ನಾಗಿರ್ತಕ್ಕಂಥ ವಜ್ರ ಕಟ್ಟಿರ್ತಕ್ಕಂಥ ವಚನಗಳನ್ನು ಬರೆದ್ರು. ಅಲ್ಲಮ ಪ್ರಭುದೇವರು ಹಡಪದ ಅಪ್ಪಣ್ಣನವರ ವಚನಗಳನ್ನು ಬರುವುದನ್ನೇ ಕಾಯ್ತಿದ್ದಂತೆ. ಮತ್ತೆ ಎಷ್ಟರ ಈ ಶರಣರು ಚೆನ್ನಾಗಿರ್ಬೋದು ಅಂತ ಇವರ ಅಪ್ಪಣ್ಣವರ ಯಾರೋ ಧರ್ಮಪತ್ನಿ ಲಿಂಗಮ್ಮನವರು ಕೂಡ ವಂದನೆಗೆ ನಿಲ್ಲಬೇಡ, ನಿಂದೆಗಂಜಿ ಓಡಲಿ ಬೇಡ, ಹಿಂದು ಮುಂದು ಆಡಲಿ ಬೇಡ, ಸಂದೇಹ ಉಳಲಿ ಬೇಡ, ದ್ವಂದ್ವ ಬುದ್ಧಿಯ ಕಡೆದು ನಿಂದರೆ ಬಸವಪ್ರಿಯ ಕೂಡಲ ಚನ್ನಬಸವಣ್ಣ. ಆ ತಾಯಿಯರು ಹಂಗೆ ವಚನಗಳು ಬರೀತಾರೆ, ಹಡಪದಪ್ಪಣ್ಣವರು ಅಂತ ವಚನಗಳನ್ನೇ ಬರೀತಾರೆ. ಅದಕ್ಕೆ ಬಸವಣ್ಣವ್ರು ಗೊತ್ತಿತ್ತು ಇವೆರಡೂ ಪವರ್ಫುಲ್ ಹ್ಯಾಂಡ್ಸ್ ನನ್ನ ಕಡೆನೇ ಇರ್ಲಿ ಅಂತೇಳಿ ಬಸವಣ್ಣವ್ರು ಏನ್ ಮಾಡಿಬಿಡ್ತಾರಂದ್ರೆ ಹಡಪದ ಅಪ್ಪಣ್ಣವ್ರನ್ನ ಲಿಂಗಮ್ಮನವ್ರನ್ನ ತಮ್ಮ ಪಕ್ಕದಲ್ಲೇ ಅವರು ಇಟ್ಟುಕೊಂಡ್ರು ಅಂತೇಳಿ. ಇಂತಹ ವಿಶೇಷವಾದಂತಹ ವ್ಯಕ್ತಿತ್ವ ಹೊಂದಿರುವಂತಹ ಹಡಪದ ಅಪ್ಪಣ್ಣನವರು ಹೇಳ್ತಾರೆ, ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ನೀನಲ್ಲದೆ ಮತ್ತಾರು ಇಲ್ಲ, ನೀನಲ್ಲದೆ ಮತ್ತಾರು ಇಲ್ಲ, ನೀನಲ್ಲದೆ ಮತ್ತಾರು ಇಲ್ಲ. ಕೂಡಲ ಸಂಗಮ ದೇವ ಹಾಲಲತ್ತು ನೀರಲತ್ತು, ಹಾಲಲತ್ತು ನೀರಲತ್ತು, ನಿಮ್ಮ ಧರ್ಮ ನಿಮ್ಮ ಧರ್ಮ, ತಂದೆ ನೀನು, ತಾಯಿ ನೀನು, ತಾಯಿ ನೀನು, ತಾಯಿ ನೀನು. ಏನ್ ಈ ವಚನ ಐತಲ್ಲ ಬಸವಣ್ಣವ್ರ ವಚನ, ಎಸ್ ಚಪ್ಪಾಳೆ ತಟ್ತೀರಿ, ಎಸ್ ತಟ್ಟಿ ಸಂತೋಷ. ಯಾಕಂದ್ರೆ ಕೇಳ್ರಿ, ಈ ವಚನ ಏನೈತಲ್ಲ, ಈ ವಚನವನ್ನ ಇಟ್ಟುಕೊಂಡೇ ನಮ್ಮ ಹಡಪದ ಅಪ್ಪಣ್ಣವ್ರು ಏನ್ ಮಾಡಿದ್ರು ಅಂದ್ರೆ ಬಸವಣ್ಣವ್ರಿಗೆ ಹೇಳ್ತಾ ಇದ್ದಾರೆ. ಯಾ- ಅಕ್ಕ ಯಾರು ಬಸವಣ್ಣವ್ರ ಧರ್ಮಪತ್ನಿಯವರಿಗೆ ಕೂಡ ಇದೇ ಮಾತು ಹೇಳ್ತಾರೆ. ಕೂಡಲ ಸಂಗಮದ ಹತ್ರ ಅವರು ತಮ್ಮ ಪ್ರಾಣ ತ್ಯಾಗ ಮಾಡುವ ಮಾಡುವ ಸಂದರ್ಭದಲ್ಲಿ ಹಡಪದ ಅಪ್ಪಣ್ಣವರು ಬಹಳ ವೇದನೆಗೊಳಗಾಗ್ತಾರೆ. ಬಸವಣ್ಣವರೇ ಇಲ್ಲ ಅಂದ್ಮೇಲೆ ನಾನ್ಯಾಕೆ ಇಲ್ಲಿರ್ಲಿ ಅಂತೇಳಿ. ಲಿಂಗಮ್ಮನು ಕೂಡ ಬಹಳ ವ್ಯಗ್ರಗೊಳ್ತಾಳೆ, ಇಲ್ಲ ಇದು ನಮ್ದು ಇಲ್ಲಿ ಮುಗಿದ್ ಬಿಡ್ತು, ಶರಣ ಸಂಸ್ಕೃತಿ ನಮ್ದು ಮುಗೀತು, ಬಸವಣ್ಣವರೇ ತಮ್ಮ ಪ್ರಾಣವನ್ನು ತ್ಯಾಗ ಮಾಡಿದ್ರೆ ನಾನು ಇರಬಾರ್ದು ಅಂತ ಹೇಳಿ ಎರಡ್ನೂರ ಮೂವತ್ತೈದು ಮುನ್ನೂರ ಐವತ್ತು ಎಷ್ಟು ವಚನಗಳಿವೆ ಅಷ್ಟು ವಚನಗಳನ್ನ ಉಳಿಸುವ ಪ್ರಯತ್ನ ಮಾಡ್ತಾರೆ ಶರಣರು. ಮುಂದಿನ ನಮ್ಮೆಲ್ಲ ದೊಡ್ಡ ಸಮಾಜಕ್ಕೆ, ಬಹುಸಂಖ್ಯಾತರಿಗೆ ಕೂಡ ಆ, ಬಸವಣ್ಣವರ ವಚನಗಳು ನಮಗೆ ಸಿಗಲಿಕ್ಕೆ ದಾರಿದೀಪ ಆಗ್ತವೆ. ಹೀಗಾಗಿ ಇವತ್ತಿನ ಒಂದು ವಿಶೇಷ ಉಪನ್ಯಾಸದ ತೆಗೆದ ವಿಶೇಷ ಉಪನ್ಯಾಸ ಕಾರ್ಯಕ್ರಮವನ್ನ ಇವತ್ತು ನನಗೆ ಎಲ್ಲ ಹಿರಿಯರು, ಸಮಾಜ ಹಿರಿಯರು ಒಂದು ಮಾತಾಡಲಿಕ್ಕೆ ಅವಕಾಶವನ್ನು ಕೊಟ್ಟಿದ್ರಿ. ಸಮಯ ಕೂಡ ತುಂಬಾ ಆಗಿದೆ, ನಾಲ್ಕು ಗಂಟೆ ಮೂವತ್ತು ನಿಮಿಷ ಆಗ್ತಾ ಬಂತು. ನಿಮ್ಮೆಲ್ಲರೂ ಕೂಡ ಹಸಿವೆ ಆಗಿದೆ. ಇಂಥ ಒಂದು ಕೂಡ ಬನ್ನಿ, ಇಂಥ ಒಂದು ಆ, ಕಾರ್ಯಕ್ರಮದಲ್ಲಿ ಇಂಥ ಒಂದು ಕಾರ್ಯಕ್ರಮದಲ್ಲಿ ನಮಗೆ ಅವಕಾಶ ಮಾಡಿಕೊಟ್ಟಿದ್ದೀರಿ. ಹಡಪದ ಅಪ್ಪಣ್ಣನವರ, ಲಿಂಗಮ್ಮನವರ ಮತ್ತು ವಚನಕಾರರ ಒಂದು ನೂರ ಹದಿಮೂರು ವಚನಗಳನ್ನ ಬರೆಯುವ ಮೂಲಕ ಇವತ್ತು ಇಡೀ ಸಮಾಜಕ್ಕೆ ಮಾರ್ಗದರ್ಶನ ಮಾಡಿದ್ದಾರೆ ಅಂತ ಹೇಳ್ತಾ, ಆರು ಇಲ್ಲದ ಅರಣ್ಯದೊಳಗೆ ನಾನಡಿಗಿಟ್ಟು ನಡೆಯುತ್ತಿರೆ, ಮುಂದೆ ಮಹಾ ಸರೋವರವ ಮತ್ತದರೊಳಗೆ ಮೃಗವ ಕಂಡೆ. ಆ ಮೃಗಕ್ಕೆ ಕೊಂಬು ಕೊಂಬುಂಟು ತಲೆಯಿಲ್ಲ, ಬಾಯುಂಟು ಕಣ್ಣಿಲ್ಲ, ಕೈಯುಂಟು ಬೆಳಕಿಲ್ಲ, ಕಾಲುಂಟು ಹೆಜ್ಜೆ ಇಲ್ಲ. ಅಂದ್ರೆ ಉಪಮೆಯನ್ನು ಕೊಡ್ತಾ ಹಡಪದ ಲಿಂಗಮ್ಮನವರು ತಮ್ಮ ವಚನಗಳನ್ನ ಬರೆದಿದ್ದಾರೆ. ಇಂತಹ ಒಂದು ವಿಶೇಷವಾದಂತಹ ಆ ಸಭೆಯಲ್ಲಿ ಕಾರ್ಯಕ್ರಮಕ್ಕೆ ನನ್ನನ್ನು ಕರೆಸಿ ಮಾತನಾಡಿಸಬೇಕಾಗಿ ಧನ್ಯವಾದ ಹೇಳ್ತಾ.